ನಮಸ್ಕಾರ, Nade Nudi ಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇರೋ ಅತಿಥಿ Suhas Premkumar. Suhas Premkumar ಅಂದರೆ ನಿಮ್ಗೆ ತಕ್ಷಣ ಯಾರು ಅಂತ ಗೊತ್ತಾಗದೇ ಇರ್ಬೋದು, ಬಟ್ ನೀವು ಗೂಗಲಲ್ಲಿ ಹೋಗಿ ಲಿಟ್ಲ್ ಪ್ಲಾನೆಟ್ ಅಂತ ಸರ್ಚ್ ಮಾಡಿದ್ರೆ Suhas Premkumar ಯಾರು ಅಂತ ಗೊತ್ತಾಗುತ್ತೆ. ಇವತ್ತು ಸುಹಾಸ್ ಅವ್ರದ್ದು ಒಂದು ಡಾಕ್ಯುಮೆಂಟ್ರಿ ಸ್ಕ್ರೀನಿಂಗ್ ಆಯಿತು ಮೈಸೂರಲ್ಲಿ ಜಯಲಕ್ಷ್ಮಿ ವಿಲಾಸ್ ಮ್ಯಾನ್ಷನ್ನಲ್ಲಿ. ಕಪ್ಪೆಗಳ ಬಗ್ಗೆ ಅದ್ಭುತವಾಗಿ ತೆಗೆದಿರ್ತಕ್ಕಂಥ ಡಾಕ್ಯುಮೆಂಟ್ರಿ. ನಿಮಗೆ ಅನಿಮಲ್ ಪ್ಲಾನೆಟಲ್ಲೋ ಡಿಸ್ಕವರಿನಲ್ಲೋ ನೋಡಿದಾಗ ಯಾವ ಅನುಭವ ಆಗುತ್ತೋ ಅದೇ ಅನುಭವ ಈ ಡಾಕ್ಯುಮೆಂಟ್ರಿ ನೋಡಿದಾಗಲೂ ಆಗುತ್ತೆ. ಅಂಥ ನಿರ್ದೇಶಕರ ಜೊತೆ ಇವತ್ತು ಒಂದು ಸಣ್ಣ ಮಾತುಕತೆ. ಏನಕ್ಕೆ ಅಂದರೆ ಆ ಕಪ್ಪೆಗಳ ಬಗ್ಗೆ ನಿಮಗೂ ಒಂದು ಸಣ್ಣ ಕುತೂಹಲ ಹುಟ್ಟಿಸೋದಕ್ಕೋಸ್ಕರ. Suhas Premkumar ಅವ್ರನ್ನ ನಾನು Nade Nudi ಪರವಾಗಿ ಸ್ವಾಗತ ಮಾಡ್ತಾ ಅವ್ರ ಜೊತೆ ಮಾತುಕತೆ ಮುಂದುವರಿಸ್ತೇನೆ. ಸುಹಾಸ್, ನಮಸ್ತೆ, Nade Nudi ಗೆ ಸ್ವಾಗತ.
ನಮಸ್ತೆ, thank you so much.
Suhas, ನೀವು ಒಂಬತ್ತು ವರ್ಷ ಕಷ್ಟಪಟ್ಟು ತೆಗೆದಿರೋ ಈ ಸಾಕ್ಷ್ಯಚಿತ್ರನ ನಲ್ವತ್ತು ನಿಮಿಷಕ್ಕೆ ಕಟ್ಕೊಟ್ಟಿದ್ದೀರಿ. ಅದ್ಭುತ. ಆ ನಲ್ವತ್ತು ನಿಮಿಷದಲ್ಲಿ ಕಟ್ಕೊಟ್ಟಿರೋ ಸಾಕ್ಷ್ಯಚಿತ್ರದ ಕೆಲವು ಅನುಭವಗಳನ್ನ ನಮ್ಮ ವೀಕ್ಷಕರ ಜೊತೆ ಕೆಲವು ನಿಮಿಷಗಳಲ್ಲಿ ಹಂಚ್ಕೊಳಕ್ ಸಾಧ್ಯ ಇದೆಯಾ?
ಇದು ತುಂಬ ಕಷ್ಟವಾದ ಒಂದು ಪ್ರಶ್ನೆ. ಯಾಕೆಂದರೆ ಈ ಒಂಬತ್ತು ವರ್ಷ ನಾವೇನು ಈ ಲಿಟಲ್ ಪ್ಲಾನೆಟ್ ಫಿಲಮ್ ಮಾಡಿದೀವಲ್ಲ, ಇದನ್ನ ಇದನ್ನ ಬಿಟ್ಟು ಇನ್ನೂ ಒಂದು ದೊಡ್ಡ ಜಗತ್ತಿದೆ, ಅದು ಯಾರಿಗೂ ಗೊತ್ತಿಲ್ಲ. ಸೊ ನಾವು ನಮಗೆ ಏನೇನು ಸಿಗುತ್ತೆ ಆ ಟೈಮಲ್ಲಿ, because ನಮಗೆ ಮಳೆ ಶುರುವಾಯಿತು ಅಂದರೆ ನಾವು ಬೆಂಗಳೂರನ್ನ ಬಿಟ್ಟು ಕಾಡಿಗೆ ಹೋಗಬೇಕು, ಅಥವಾ ನಾವು ಎಲ್ಲಿ ಶೂಟ್ ಮಾಡಿದ್ವಿ ಜೋಗ್ ಫಾಲ್ಸ್ ಸುತ್ತಮುತ್ತ ಅಲ್ಲಿಗೆ ಹೋಗಬೇಕು, ಕಪ್ಪೆಗಳನ್ನ ಹುಡುಕ್ಬೇಕು, ಅವುಗಳನ್ನ ಶೂಟ್ ಮಾಡಬೇಕು, ಅದ್ರ ಬಿಹೇವಿಯರ್ ಸಿಗಬೇಕು. ಸೊ ಇವೆಲ್ಲ ನಾವು ನಮಗೆ ಎಷ್ಟು ಕೈಯಲ್ಲಿ ಸಾಧ್ಯವಾಗುತ್ತೆ ಅಷ್ಟು ಮಾಡಿದ್ದೀವಿ. ಇದನ್ನ ಬಿಟ್ಟರೆ there is another little planet which is not no explored. So ಆದ್ರೂ ಸ್ವಲ್ಪ ಇಂಟ್ರೊಡಕ್ಷನ್ ಕೊಡಬೇಕು ಅಂದರೆ, ಇದು ಶುರುವಾಗಿದ್ದು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ. ಒಂದು ಬೇರೆ ಟೀಮ್ ಇತ್ತು ಅವಾಗ. ಎಲ್ಲ ಶುರು ಮಾಡಿ ಒಂದು ಒಂದು ಫಿಲಮ್ ಮಾಡೋಣ, ಸ್ನೇಕ್ಸ್ ಮತ್ತು ಫ್ರಾಗ್ಸ್, ಕಪ್ಪೆ ಮತ್ತು ಹಾವುಗಳ ಮೇಲೆ ಮಾಡೋಣ ಅಂತ. ಯಾಕೆಂದರೆ ಮೊದಲನೇ ಒಂದು ರೀಸನ್ ಏನಂದರೆ, ನಮಗೆ ವೈಲ್ಡ್ ಲೈಫ್ ಅಂದ ತಕ್ಷಣ ಜನಕ್ಕೆ ಏನು ಬರುತ್ತೆ ತಲೆಗೆ? ಹುಲಿ ಬರುತ್ತೆ, ಆನೆ ಬರುತ್ತೆ, ಲೆಪರ್ಡ್ ಬರುತ್ತೆ. ಬಟ್ ಯಾರೂ ಕಪ್ಪೆ ಬಗ್ಗೆ ಹಾವು ಬಗ್ಗೆ ಯೋಚನೆ ಮಾಡಲ್ಲ. ನಮ್ಮಂಥವ್ರು ಸ್ವಲ್ಪ ಜನ ಬಿಟ್ಟು ಬೇರೆ ಯಾರೂ ಅದನ್ನು ಯೋಚನೆ ಮಾಡೋದೇ ಇಲ್ಲ. ಸೊ ನಮ್ಗೆ ಏನು ಅನ್ನಿಸ್ತು, even though they are very important, ಅಂದರೆ ತುಂಬ ಮುಖ್ಯವಾದ ಒಂದು ಜೀವಿಗಳಾದ್ರಿಂದ ಅವು ಅವುಗಳ ಬಗ್ಗೆ ಒಂದು ಕತೆ ಹೇಳಬೇಕು, ಅವುಗಳ ಬಗ್ಗೆ ಜನಕ್ಕೆ ಹೇಳಬೇಕು, ಆ್ಯಂಡ್ ಅವುಗಳ ಸಂರಕ್ಷಣೆಗೆ ಒಂದು ಒಂದು ಸ್ಪಾರ್ಕ್ ಕ್ರಿಯೇಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಶುರು ಮಾಡಿದ್ವಿ. ಅಡೆತಡೆಗಳು ತುಂಬ ಇತ್ತು, ಆದ್ರೂ ಅವೆಲ್ಲ ಮೀರಿ ನಾವು ಈಗ ಫಿಲಮ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಈಗ ಹದಿನೈದು ಅವಾರ್ಡ್ ಬಂದಿದೆ. ಆಮೇಲೆ Dadasaheb Phalke award best cinematography ಅಂತ ಬಂತು ಲಾಸ್ಟ್ ಮಂತು. ಅದನ್ನು ಬಿಟ್ಟು ತುಂಬ ಜನಕ್ಕೆ ತೋರಿಸ್ತಾ ಇದ್ದೀವಿ screenings. We are open for screenings and ಈ ಸ್ಕ್ರೀನಿಂಗ್ಗಳಲ್ಲಿ ಜನ ಬಂದು ಕಪ್ಪೆಗಳು ಈ ಥರದ್ದು ಮಾಡ್ತಾವ, ಕಪ್ಪೆ ಇಷ್ಟು ಕಲರ್ ಇರುತ್ತಾ, and I think we are successful in opening a new window for frogs in the audience's mind. So ಇದು ನಮ್ಮ ಒಂದು ಸಣ್ಣ ಒಂದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ this is the story about Little Planet.
ಒಂಬತ್ತು ವರ್ಷಗಳನ್ನು ನೀವು ಕಪ್ಪೆಗಳ ಜೊತೆ ಕಳೆದಿದ್ದೀರಿ ಈ ಡಾಕ್ಯುಮೆಂಟ್ರಿಗೋಸ್ಕರ. ಏನಂತ ಆಕರ್ಷಣೆ ಕಪ್ಪೆಗಳ ಬಗ್ಗೆ? ಯಾಕೆ ಕಪ್ಪೆ ಮುಖ್ಯ ಆಯಿತು ನಿಮಗೆ?
ಕಪ್ಪೆ ನನಗೆ ಪರ್ಸ್ನಲಿ ತುಂಬ ಇಷ್ಟ, ಅದು ಒಂದು ಮೇನ್ ಸ್ಟ್ರೇಟ್ ಆನ್ಸರ್ ಅಂದರೆ. ಯಾಕೆಂದರೆ ಈಗ ಅದೇ ಮತ್ತೆ ಅದನ್ನು ಹೇಳ್ತೀನಿ, ವೈಲ್ಡ್ ಲೈಫ್ ಅಂತ ತಕ್ಷಣ ಜನಕ್ಕೆ ಬರೋ ಪ್ರಾಣಿಗಳೇ ಬೇರೆ. ಆ್ಯಂಡ್ ಕಪ್ಪೆಗಳು ಜನಕ್ಕೆ ತುಂಬ ಜನಕ್ಕೆ ಗೊತ್ತಿಲ್ಲ. They are actually called as bio indicators. ತುಂಬ ಸೂಕ್ಷ್ಮ ಜೀವಿಗಳು. ನಮ್ಮ ಪರಿಸರದಲ್ಲಿ ಏನೇ ಒಂದು ಹಾನಿ ತೊಂದರೆ ಆಗ್ತಿದೆ ಅಂದರೆ ಅದರ ಪರಿಣಾಮ ಫಸ್ಟು ಬೀಳು ಕಪ್ಪೆ ಮೇಲೆ. ಸೊ ಅಷ್ಟು ಮುಖ್ಯವಾದ ಒಂದು ಜೀವಿಗಳ ಬಗ್ಗೆ ನಮ್ಗೆ ಗಮನನೇ ಇಲ್ಲ ಅನ್ನೋ ತುಂಬ ಒಂಥರ ಬೇಸರ ಪಡೋ ಸಂಗತಿ ಹಂಗದು. ಅದನ್ನು ನಾವು ಅಲ್ಲಿಂದ ಜನರ ಆಚೆ ತೊಗೊಂಬರ್ಬೇಕು, ಜನಕ್ಕೆ ಇದ್ರ ಬಗ್ಗೆ ಸಾರಿ ಹೇಳಬೇಕು, ಕಪ್ಪೆಗಳು ಎಷ್ಟು ಇಂಪಾರ್ಟೆಂಟ್ ಇದ್ದಾವೆ, ಅವುಗಳಿಂದ ನಾವು ನಮ್ಮ ಪರಿಸರ ಎಷ್ಟು ಸಮತೋಲನವಾಗಿ ಇರುತ್ತೆ. ಬರೀ ಹುಲಿ, ಆನೆ, ಸಿಂಹ, ಕರಡಿ ಅಷ್ಟೇ ವೈಲ್ಡ್ ಲೈಫ್ ಅಲ್ಲ, ಇದು ಒಂದು ವೈಲ್ಡ್ ಲೈಫ್ ಅಂತ ಹೇಳಬೇಕು ಅಂತ ಒಂದು ಹಠ ಇಟ್ಕೊಂಡು ಮಾಡಿರೋ ಫಿಲಮ್ ಇದು.
ಸುಹಾಸ್, ಈ ಒಂಬತ್ತು ವರ್ಷದ ನಿಮ್ಮ ಲಿಟಲ್ ಪ್ಲಾನೆಟ್ ಜರ್ನಿನಲ್ಲಿ ನೀವು ಎದುರಿಸಿದ ಸವಾಲುಗಳ ಬಗ್ಗೆ.
ಶೂಟ್ ಮಾಡೋ ಸಮಯದಲ್ಲಿ ಇದು ವೆಸ್ಟರ್ನ್ ಘಾಟ್ಸಲ್ಲಿ ಶೂಟ್ ಮಾಡಿದ್ರಿಂದ ನಮಗೆ ನೇಚರ್ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್ ಆಯಿತು. ಆ್ಯಂಡ್ ವೆದರ್, ನೇಚರ್ ನಮ್ಗೆ ನೋಡೋಕೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೋ ಅದ್ರದ್ದು ಇನ್ನೊಂದು ಮುಖ ಇದ್ದೇ ಇರುತ್ತೆ. ಯಾಕೆಂದರೆ ನಾವು ಎಷ್ಟು ಅದನ್ನು ನಾವು ತೋಡ್ತಾ ಹೋಗ್ತೀವಿ ಅಷ್ಟು ಆಳಕ್ಕೆ ಹೋಗ್ತಾನೆ ಇರುತ್ತೆ. And we don't know everything about nature, ಗೊತ್ತಿಲ್ಲ. ಅದು ನೇಚರಲ್ಲಿ ಮಳೆ ಆಗ್ಬೋದು, ಅಥವಾ ಒಂದು ಸ್ಟ್ರೀಮಲ್ಲಿ ಶೂಟ್ ಮಾಡ್ತಿರೋ ಒಂದು ಸ್ಟ್ರೀಮ್ ಆಗ್ಬೋದು, ಅಥವಾ ಒಂದು ಗದ್ದೆ ಆಗ್ಬೋದು, ತೋಟ ಆಗ್ಬೋದು, ಅಥವಾ ಅಲ್ಲಿ ವಾಸ ಮಾಡುವ ಲೀಚ್ ಆಗ್ಬೋದು, ಸ್ನೇಕ್ಸ್ ಇರ್ಬೋದು, ಬೇರೆ ಪ್ರಾಣಿ ಇರ್ಬೋದು. ಸೊ ಈ ಥರ ತುಂಬ ಹತ್ತು ಹಲವಾರು ಸಮಸ್ಯೆಗಳು ಅಥವಾ ಚಾಲೆಂಜ್ಗಳು ತುಂಬ ಇತ್ತು. ಬಟ್ ನಮಗೆ ಗಮ್ ನಮ್ಮ ಗಮನ ಇದ್ದಿದ್ದು ಬರೀ ನಾವು ಶೂಟ್ ಮಾಡಿದ ಕಪ್ಪೆ ಮೇಲೆ ಬಿಟ್ಟರೆ ಬೇರೆ ಯಾವ ಗಮನ ಇರಲಿಲ್ಲ. ಆ್ಯಂಡ್ ನಾನು ಹುಟ್ಟಿರೋದು ವೆಸ್ಟರ್ನ್ ಘಾಟ್ಸ್ನ ಒಂದು ಫುಟ್ ಹಿಲ್ಸಲ್ಲಿ, ಶಿಕಾರಿಪುರ ಅಂತ ಊರಲ್ಲಿ. ಆದ್ದರಿಂದ ನನಗೆ ಇವೆಲ್ಲ ಪರಿಚಯ ತುಂಬ ಮುಂಚೆನೇ ಇತ್ತು. ಆದ್ದರಿಂದ ನಮಗೆ ಲೀಚ್ ನೋಡ್ರೆ ಭಯ ಪಡೋದು, ಹಾವು ನೋಡ್ರೆ ಭಯ ಪಡೋದು ಆ ಥರ ಏನು ಆಗಲಿಲ್ಲ. ಟೀಮಲ್ಲಿ ಇರೋ ನಮ್ಮ ನ್ಯಾಚುರಲಿಸ್ಟ್ಗಳು ಪ್ರದೀಪ್ ಕಲ್ಲಳ್ಳಿ ಇರ್ಬೋದು, ಶ್ರೀಕಾಂತ್ ಇರ್ಬೋದು, ಈಶಾನ್ಯ ಇರ್ಬೋದು, ಇರಲ್ಲ ಅವರು ಅಲ್ಲೇ ಹುಟ್ಟಿ ಅಲ್ಲೇ ಜೀವನ ಮಾಡ್ತಿರುವಂತಹ ಜನ ಆದ್ರಿಂದ ಅವ್ರಿಗೆ ಇದ್ರ ಬಗ್ಗೆ ತುಂಬ ಭಯ ಎಲ್ಲ ಇಲ್ಲ. ಆ್ಯಂಡ್ ನಮ್ಮ ಇಡೀ ಟೀಮ್ದು ಗಮನ ಇತ್ತಿದ್ದು ಬರೀ ಕಪ್ಪೆಗಳ ಮೇಲೆ. ನಾವೇನು ಶೂಟ್ ಮಾಡಬೇಕು, ಏನು ಸೀಕ್ವೆನ್ಸ್ ಶೂಟ್ ಮಾಡಬೇಕು, ಅಥವಾ ನಮ್ಮ ಸುತ್ತಮುತ್ತ ಅರಿವು ಅಂದರೆ ಈಗ ನಾವು ಶೂಟ್ ಮಾಡ್ತಾ ಇರ್ತೀವಿ, ಹಾವು ಬರುತ್ತೆ, ಅದನ್ನ ನೋಡೋಕೆ ಒಬ್ರು ಇರ್ತಾರೆ. ಸೊ ಆ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ.
ನಿಮ್ಮ ಈ ಡಾಕ್ಯುಮೆಂಟ್ರಿನಲ್ಲಿ ಎಷ್ಟು ಸ್ಪೀಸೀಸ್ ಕಪ್ಪೆಗಳನ್ನು ಕವರ್ ಮಾಡಿದಿರಿ ಸುಹಾಸ್?
ಸೊ ಈ ಫಿಲಮ್ಗೋಸ್ಕರ ನಾವು ಟ್ವೆಂಟಿ ಫೈವ್ ಪ್ಲಸ್ ಸ್ಪೀಶೀಸ್, ಇಪ್ಪತ್ತೈದಕ್ಕಿಂತ ಜಾಸ್ತಿ ಜಾತಿಯ ಕಪ್ಪೆಗಳನ್ನ ಶೂಟ್ ಮಾಡಿದ್ವಿ. ಅದರಲ್ಲಿ ಒಂದು ಆರು ಆರರಿಂದ ಏಳು ಸ್ಪೀಶೀಸ್ದು ಫುಲ್ ಆ್ಯಕ್ಟಿವಿಟಿ ತೋರಿಸಿದ್ವಿ. ಅಂದರೆ ಬಿಹೇವಿಯರ್ ಇರ್ಬೋದು, ಅದು ಮೇಟಿಂಗ್ ರಿಚುವಲ್ ಇರ್ಬೋದು, ಆಮೇಲೆ ಮೊಟ್ಟೆ ಯಾವ ಥರ ಇಡುತ್ತೆ, ಮೊಟ್ಟೆ ಇಡೋಕೆ ಮುಂಚೆ ಏನು ಮಾಡುತ್ತೆ, ಮೊಟ್ಟೆ ಇಟ್ಟ ಮೇಲೆ ಏನು ಮಾಡುತ್ತೆ. ಸೊ ಈ ಥರ ಫುಲ್ಲು ಸೀಕ್ವೆನ್ಸ್ನ ಒಂದು ಆರರಿಂದ ಏಳು ಸ್ಪೀಶೀಸ್ ಮಾಡಿದ್ದೀವಿ. ಓವರಾಲ್ ಹೇಳಬೇಕು ಅಂದರೆ twenty five plus species we have covered in this film.
So ಈಗ ನಮ್ಮ ವೀಕ್ಷಕರು ನಿಮ್ಮ ಸಿನಿಮಾ ನೋಡಬೇಕು ಅಂದರೆ ನಿಮ್ಮದು ಯೂಟ್ಯೂಬಲ್ಲಿ ಇಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ, ಹೇಗೆ ನೋಡಬೇಕು? ಅಥವಾ ನೀವೆಲ್ಲ ಸ್ಕ್ರೀನಿಂಗ್ ಮಾಡ್ತೀರಾ ಅಂದ್ರೆ ಅವ್ರಿಗೆ ಗೊತ್ತಾಗೋದು ಹೇಗೆ?
ಸೊ ಈಗ ಸದ್ಯಕ್ಕೆ ಇದನ್ನು ಎಲ್ಲೂ ನೋಡೋಕ್ಕೆ ಅವಕಾಶ ಇಲ್ಲ. ಏನಕ್ಕೆ ಅಂದರೆ ಫಿಲಮ್ ರೆಡಿಯಾಗಿದ್ದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಮಾರ್ಚ್ ಎರಡನೇ ತಾರೀಕು ಮಾಹೆ ಬೆಂಗಳೂರಲ್ಲಿ ಫಸ್ಟು ಸ್ಕ್ರೀನಿಂಗ್ ಆಯಿತು, ಪ್ರೀಮಿಯರ್ ಆಯಿತು. ಅದಾದ ಮೇಲೆ ಇವತ್ತು ಜೆ ವಿ ಎಮ್ ಅಲ್ಲಿ ಆಗಿದ್ದು ಇದು ಐದನೇ screening. So screening is the only way to watch the film. ನಾವು ಸದ್ಯಕ್ಕೆ ಸ್ಕ್ರೀನಿಂಗ್ ಮುಖಾಂತರ ಮಾತ್ರ ನೀವು ಫಿಲಮ್ ನೋಡ್ಬೋದು. ಯೂಟ್ಯೂಬಲ್ಲಂತೂ ಅಥವಾ ಬೇರೆ ಆನ್ಲೈನ್ ಪ್ಲಾಟ್ಫಾರ್ಮ್ ಸದ್ಯಕ್ಕೆ ಬರಲ್ಲ, because ನಮ್ಮ ಫಿಲಮ್ ಈಗ ಫಿಲಮ್ ಫೆಸ್ಟಿವಲ್ ಸರ್ಕ್ಯೂಟ್ಸ್ ಹೋಗ್ತಾ ಇದೆ. ಅದು ಬಿಟ್ಟರೆ ನಮಗೆ ಆನ್ಲೈನ್ ಪ್ಲಾಟ್ಫಾರ್ಮ್ ಅಂತೂ ಎಲ್ಲೂ ಸದ್ಯಕ್ಕಿಲ್ಲ. ಆ್ಯಂಡ್ ಈ ಕಾಪಿ ನಮ್ಗೆ ಬಿಟ್ಟರೆ ಬೇರೆ ಯಾರ ಹತ್ರನೂ ಇಲ್ಲ. So the only chance is through the screenings what we are doing. Facebook ಇದೆ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಪ್ರೊಫೈಲ್ ಇದೆ. The little planet film ಅಂತ ನಮ್ಮದು ಫಿಲಮ್ದೇ ಪ್ರೊಫೈಲ್ ಇದೆ. Suhas Premkumar ಅಂತ ನನ್ನ ಪ್ರೊಫೈಲ್ ಇದೆ. ಸೊ ಯಾವುದೇ ಸ್ಕ್ರೀನಿಂಗ್ ಇದ್ರೂ ನಾವು ಅಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ನಮಗೆ ಸ್ಕ್ರೀನಿಂಗ್ ವಿಷಯ ಗೊತ್ತಾದ ತಕ್ಷಣ ಮಾಡ್ತೀವಿ, ಸೊ that ಬೇಗ ಜನಕ್ಕೆ ಹೇಳೋಣ, ಜನಕ್ಕೆ ಬೇಗ ಗೊತ್ತು ಮಾಡಿ ಅವರು ಬರೋಕ್ಕೆ ಸಾಧ್ಯ ಆಗಲಿ ಅಂತ. ಅದು ಬಿಟ್ಟರೆ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತಾ ಇರ್ತೀನಿ, ನನ್ನ ನಂಬರ್ ಇದೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ನಮ್ಮ ಟೀಮಿಂದ, ನಮ್ಮ ಟೀಮಲ್ಲಿ ಯಾರು ಇದ್ದಾರೆ ಅವರೆಲ್ಲರೂ ಅದನ್ನು ಶೇರ್ ಮಾಡೇ ಮಾಡ್ತಾರೆ. ಸೊ ನ್ಯೂಸ್ ಗೊತ್ತಾಗುತ್ತೆ.
ಸೊ ನಾವು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ Suhas Premkumar ಅವ್ರದ್ದು ಲಿಂಕ್ಗಳನ್ನ ಕೊಟ್ಟಿರ್ತೇನೆ. ಅವ್ರದ್ದೊಂದು ಟ್ರೈಲರ್ ಕೂಡ ಇದೆ ಯೂಟ್ಯೂಬಲ್ಲಿ, ಆ ಟ್ರೈಲರ್ ಲಿಂಕು ಇರುತ್ತೆ, ಹಾಗೆಯೇ ಅವರ ಪ್ರೊಫೈಲ್ ಲಿಂಕು ಇರುತ್ತೆ. ನೀವು ಆ ಲಿಂಕಿಗೆ ಹೋಗಿ ನೋಡ್ಬೋದು. ಹಾಗೆ ಅವರು ಎಲ್ಲಿ ಸ್ಕ್ರೀನಿಂಗ್ ಮಾಡ್ತಾರೆ ಅನ್ನೋದನ್ನು ಕೂಡ ಅಲ್ಲಿ ಹಾಕಿರ್ತಾರೆ. ನೀವು ಹತ್ರದಲ್ಲಿದ್ದರೆ ಅಲ್ಲೂ ಕೂಡ ಹೋಗಿ ನೋಡ್ಬೋದು. Thank you Suhas.
Thank you so much.
ನಿಮ್ಮ ವೈಲ್ಡ್ ಲೈಫ್ ಜರ್ನಿ ಹೀಗೆ ಮುಂದುವರಿಲಿ, ನಿಮ್ಗೆ ಇನ್ನೂ ಅನೇಕ ಪ್ರಶಸ್ತಿಗಳು ಬರಲಿ, ನಮಗೂ ಕೂಡ ಹೊಸ ಹೊಸ ಸ್ಪೀಸೀಸ್ಗಳ ದರ್ಶನ ಆಗಲಿ. ಕರ್ನಾಟಕದಲ್ಲಿ ಈ ಮಟ್ಟಿನ ಡಾಕ್ಯುಮೆಂಟ್ರಿಗಳು ತುಂಬ ಕಡಿಮೆ ಇದೆ. ನಿಮ್ಮ ಅವಶ್ಯಕತೆ ನಮ್ಮ ಕನ್ನಡಕ್ಕಿದೆ. Thank you.